ಎಲ್ಲರಿಗೂ ನಮಸ್ಕಾರ. KFET Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ RBIಯಿಂದ ಹೊಸ ಒಂದು ಡೆಪಾಸಿಟ್ ಸ್ಕೀಮ್ಸ್ಗಳು ಬಂದಿದೆ. ಆ 3 ಡೆಪಾಸಿಟ್ ಸ್ಕೀಮ್ಸ್ಗಳ ಬಗ್ಗೆ ನಾವು ಸುವಿಸ್ತಾರವಾಗಿ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಒಂದು ಕೇಸ್ ಸ್ಟಡಿ, ಒಂದು ಉದಾಹರಣೆ ಸಮೇತ ಸಹ ಈ ಒಂದು ವಿಡಿಯೋದಲ್ಲಿ ನಾವು ಈ ಡೆಪಾಸಿಟ್ ಸ್ಕೀಮ್ಸ್ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಆದಂಥ KFET Kannada YouTube channel ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ವೀಡಿಯೋಸ್ಗಳನ್ನು ದೈನಂದಿನವಾಗಿ ನೀವು ಮಾಹಿತಿನ ಪಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಸಹ, ನಿಮ್ಮ ರಿಲೇಟಿವ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಈ 3 ಡೆಪಾಸಿಟ್ ಸ್ಕೀಮ್ಸ್ಗಳು ಏನು ಅನ್ನೋದನ್ನು ಫಸ್ಟ್ ನಾವು ತಿಳ್ಕೊಳ್ಳೋಕ್ಕೆ ಹೋಗೋಣ. ಮೊದಲನೇದು ಡೆಪಾಸಿಟ್ ಸ್ಕೀಮ್ ಹೆಸರು ಸ್ಮಾರ್ಟ್ ಸೇವರ್ ಡೆಪಾಸಿಟ್ ಸ್ಕೀಮ್ ಅಂತ ಹೇಳಿ. ಎರಡನೇ ಡೆಪಾಸಿಟ್ ಸ್ಕೀಮ್ ಹೆಸರು ಸ್ಪೌಸ್ ಬೆನಿಫಿಟ್ ಡೆಪಾಸಿಟ್ ಸ್ಕೀಮ್ ಅಂತ ಹೇಳಿ. ಮೂರನೇದು senior plus monthly income plan ಅಂತ. ಈ 3 ಡೆಪಾಸಿಟ್ಸ್ ಸ್ಕೀಮ್ಸ್ಗಳನ್ನು RBI ಹೊರತಂದಿದೆ. ಇದು ನಿಮ್ಮ ಪಕ್ಕದಲ್ಲಿರುವಂತಹ ಬ್ಯಾಂಕಿನ ಬ್ರ್ಯಾಂಚಲ್ಲಿ ಹೋಗಿ ನಿಮ್ಮ ಅಕೌಂಟ್ ಯಾವ ಬ್ಯಾಂಕಲ್ಲಿ ಇದೆಯೋ ಅಲ್ಲಿ ಹೋಗ್ಬಿಟ್ಟು ನೀವು ಈ ಮಾಹಿತಿನ ಕಲೆ ಹಾಕ್ಬೋದಾಗಿದೆ. ಹಾಗೂ ಈ ಒಂದು ವಿಡಿಯೋದಲ್ಲೂ ಸಹ ಯಾವ್ಯಾವ ರೀತಿಯಾಗಿ ನೀವು ಈ ಒಂದು ಸ್ಕೀಮ್ಸಲ್ಲಿ ಹೂಡಿಕೆ ಮಾಡ್ಬೋದು, ಅದರ ಒಂದು ಕ್ರೈಟೀರಿಯಾಸ್ಗಳೇನು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಮೊದಲನೇ ಒಂದು ಸ್ಕೀಮ್ ಏನಿದೆ ಅಂದರೆ ಈ smart saver fixed deposit scheme ಅಂತೇಳಿ. ಇದನ್ನು ನಾವು ಸೂಪರ್ ಸೇವರ್ ಸ್ಕೀಮ್ ಅಂತಲೂ ಹೇಳ್ತಾರೆ. ಇದರಲ್ಲಿ 1.5 ಲಕ್ಷದ ತನಕ ನಿಮಗೆ ಎಕ್ಸಂಪ್ಷನ್ ಇದೆ, 80C cover ಆಗಿದೆ ಈ ಒಂದು ಸ್ಕೀಮಿನ ಅಡಿಯಲ್ಲಿ. ಬಡ್ಡಿ ದರ ಇದರಲ್ಲಿ 7.5% ನಿಗದಿಪಡಿಸಲಾಗಿದೆ. ಮಿನಿಮಮ್ ಆಗಿ ಇದರಲ್ಲಿ 50,000 ರೂಪಾಯಿ ಹಾಕ್ಬೋದು, ಮ್ಯಾಕ್ಸಿಮಮ್ 25 ಲಕ್ಷದವರೆಗೂ ಸಹ ನೀವು ಹಾಕ್ಬೋದಾಗಿದೆ. ಹಾಗೆ ಇದರಲ್ಲಿ ನಿಮಗೆ ಬೆನಿಫಿಟ್ ಏನು ಅಂದರೆ, ಇದರ ಟೆನ್ಯೂರ್ ಬಂದ್ಬಿಟ್ಟು 2ರಿಂದ 5 ವರ್ಷದ ಕಾಲಾವಧಿ ಇದೆ. ಮತ್ತು ಪೇಔಟ್ ಯಾವ ರೀತಿ ಬಡ್ಡಿ ನೀಡಲಾಗುತ್ತೆ ಅಂದರೆ ಕ್ವಾರ್ಟರ್ಲಿಯಾಗಿ, ಅಂದರೆ 3 ತಿಂಗಳಿಗೆ ಒಮ್ಮೆ ಬಡ್ಡಿಯನ್ನು ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಟ್ಯಾಕ್ಸ್ ಎಕ್ಸಮ್ಟೆಡ್ ಆಗಿದೆ. ಮತ್ತು ಇದರ ಒಂದು premature withdrawal minimum lock in ಅನ್ನೋದು 12 ತಿಂಗಳಿದೆ. 12 ತಿಂಗಳ ನಂತರದಲ್ಲಿ ನೀವು ವಿತ್ಡ್ರಾವಲ್ನ ಮಾಡ್ಬೋದು ಈ ಒಂದು ಸ್ಮಾರ್ಟ್ ಸೇವರ್ FD ಅಥವಾ ಫಿಕ್ಸ್ಡ್ ಡೆಪಾಸಿಟ್ ಸ್ಕೀಮಿನ ಅಡಿಯಲ್ಲಿ ಅನ್ನುವಂಥ ವಿಚಾರ. ಎರಡನೆಯ ಒಂದು ಸ್ಕೀಮ್ ಏನಂದರೆ ತುಂಬ ಉಪಯೋಗವಾದಂಥ ಒಂದು ಸ್ಕೀಮ್ ಇದು. ಬಹಳಷ್ಟು ಜನಕ್ಕೆ, ಅದರಲ್ಲೂ ಮದುವೆ ಆದವರಿಗೆ, ಹೊಸ ದಂಪತಿಗಳಿಗೆ ಮತ್ತು ಈಗಿನ್ನೂ ಹೊಸದಾಗಿ ದಾಂಪತ್ಯ ಜೀವನವನ್ನು ಪ್ರಾರಂಭಿಸಿದವರಿಗೆ ಇದು ಬಹಳ ಉತ್ತಮವಾದಂಥ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು. ಅದೇ spouse benefit joint deposit scheme ಅಂತೇಳಿ. ಇದನ್ನು ಜಾಯಿಂಟಾಗಿ ಅಂದರೆ ಇಬ್ಬರ ಒಂದು ಆ್ಯಕ್ಸಸ್ನಲ್ಲಿ ಸಹ ಈ ಒಂದು ಸ್ಕೀಮನ್ನು ಓಪನ್ ಮಾಡ್ಬೋದಾಗಿದೆ, ಹಸ್ಬೆಂಡ್ ಆ್ಯಂಡ್ ವೈಫ್. ಅದಕ್ಕೆ ಸೂಕ್ತವಾದಂಥ ದಾಖಲೆಗಳನ್ನು ನೀಡಬೇಕಾಗುತ್ತೆ. ಯಾವಾಗಲೂ ನಮಗೆ ಗೊತ್ತೇ ಇದೆ, ಬ್ಯಾಂಕಲ್ಲಿ ನಾವು ದಾಖಲೆಗಳು ಯಾವ್ದು ನೀಡಬೇಕಂದ್ರೆ PAN card, Aadhaar card, bank ಪಾಸ್ಬುಕ್ಕನ್ನು ನೀಡಬೇಕಾಗುತ್ತೆ ಬೇರೆ ಸ್ಕೀಮ್ಸ್ಗಳಲ್ಲಿ. ಈ ಒಂದು ಸ್ಕೀಮಲ್ಲಿ ಏನಿದೆ ಅಂದರೆ ಅಡಿಷ್ನಲ್ ಆಗಿ ಮ್ಯಾರೇಜ್ ಸರ್ಟಿಫಿಕೇಟನ್ನು ನೀಡಬೇಕು ಅಂತ ಹೇಳಲಾಗುತ್ತೆ. ಇದರಲ್ಲಿ ಬಡ್ಡಿ ದರ 7.8% ಇದೆ. ಮಿನಿಮಮ್ ಇದರಲ್ಲಿ 1 ಲಕ್ಷದವರೆಗೆ ಹೂಡಿಕೆ ಮಾಡ್ಬೋದು, ಮ್ಯಾಕ್ಸಿಮಮ್ 10 ಲಕ್ಷದವರೆಗೆ ಇದೆ. ಹಾಗೆ ಇದರಲ್ಲಿ ಸ್ಪೌಸ್ ಅಂದರೆ ವೈಫಿನ ಹೆಸರಿನಲ್ಲಿ ಇದು ಮಾಡೋದ್ರಿಂದ ಅವರ ಡೀಟೇಲ್ಸ್ ಇದರಲ್ಲಿ ಮ್ಯಾಂಡೇಟರಿ ಆಗಿ ನಾವು ಕೊಡಬೇಕಾಗುತ್ತೆ ಅನ್ನುವಂಥ ವಿಚಾರ. ಟೆನ್ಯೂರ್ ಅಂದರೆ ಅವಧಿ ಏನು ಅಂದರೆ ಸುಮಾರು 3ರಿಂದ 7 ವರ್ಷದ ಅವಧಿಯವರೆಗೆ ಈ ಒಂದು FDಯಲ್ಲಿ ಇಡ್ಬೋದು ಅಥವಾ ಜಾಯಿಂಟ್ ಡೆಪಾಸಿಟ್ ಸ್ಕೀಮಲ್ಲಿ ಇಡ್ಬೋದು.
ಹಾಗೆ ಪೇಔಟ್ ಹೇಗೆ ಇದೆ ಅಂತಂದರೆ, ಇದು ಆ್ಯನ್ಯುವಲಿ ಅಥವಾ ಮೆಚುರಿಟಿ, ಯಾವಾಗ ಡೆಪಾಸಿಟ್ ಮೆಚೂರ್ ಆಗುತ್ತೋ ಆವಾಗ ಬಡ್ಡಿಯನ್ನು ನೀಡಲಾಗುತ್ತೆ ಅನ್ನುವಂಥ ವಿಷಯ. ಟ್ಯಾಕ್ಸ್ ಇದರಲ್ಲಿ ಪಾರ್ಷಿಯಲಿ ಎಕ್ಸೆಂಪ್ಟಬಲ್ ಆಗಿದೆ ಟ್ಯಾಕ್ಸ್. ಯಾಕೆಂದರೆ ಹೆಂಡತಿ ಯಾವುದೇ ರೀತಿ ಕೆಲಸಕ್ಕೆ ಅವರು ಹೋಗ್ತಾ ಇಲ್ಲ, ಅವರು ಹೌಸ್ ವೈಫ್ ಆಗಿದ್ದಾರೆ ಅಂತಂದಲ್ಲಿ ಅವರಿಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಸಿಗುತ್ತೆ. ಪ್ರತ್ಯೇಕವಾಗಿ TDSನ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಒಂದು ಫಾರ್ಮ್ 15G ಅಥವಾ 15Hನ್ನು ಹಸ್ಬೆಂಡು ನೀಡಿದ್ರೆ ಸಾಕು. ಟ್ಯಾಕ್ಸ್ ಬ್ರ್ಯಾಕೆಟಿನ ಒಳಗಡೆ ಅವರು ಬಂದಿಲ್ಲ ಅಂತ ಹೇಳಿದಾಗ ಅವರಿಗೆ ಇದರಲ್ಲಿ ಟ್ಯಾಕ್ಸ್ ಎಕ್ಸೆಂಪ್ಷನ್ ಇದೆ ಅನ್ನುವಂಥ ಒಂದು ವಿಚಾರ. ಗಂಡನ ಒಂದು ಕಾಂಟ್ರಿಬ್ಯೂಷನ್ ಏನಿದೆ, ಗಂಡನಿಗೆ ಅದು ಟ್ಯಾಕ್ಸ್ ಆತನ ಆದಾಯದ ಮೇಲೆ ಡಿಪೆಂಡ್ ಆಗುತ್ತೆ ಇರುತ್ತೆ ಅನ್ನುವಂಥ ಒಂದು ಅಂಶ. ಅದಕ್ಕೆ ಇದು ಪಾರ್ಷಿಯಲ್ ಆಗಿ ಟ್ಯಾಕ್ಸನ್ನು ಹಾಕಲಾಗುತ್ತೆ ಅನ್ನುವಂಥ ವಿಚಾರ. ಹಾಗೆ ವಿತ್ಡ್ರಾವಲ್, ಪ್ರೀಮೆಚ್ಯೂರ್ ವಿತ್ಡ್ರಾವಲ್ ಇದರಲ್ಲಿ 24 ತಿಂಗಳುಗಳು, ಅಂದರೆ 2 ವರ್ಷಗಳ ಕಾಲ, 2 ವರ್ಷದ ತನಕ ನೀವು ಈ ರೀತಿ ವಿತ್ಡ್ರಾವಲ್ ಮಾಡಲಿಕ್ಕೆ ಆಗೋದಿಲ್ಲ. ಆಮೇಲೆ ನೀವು ವಿತ್ಡ್ರಾವಲ್ ಮಾಡ್ಬೋದು ಅನ್ನುವಂಥ ವಿಚಾರ. ಮೂರನೇ ಒಂದು ಸ್ಕೀಮ್ ಏನಿದೆ, senior plus monthly income plan ಅಂತೇಳಿ, ಇದು ವಿಶೇಷವಾಗಿ ಸೀನಿಯರ್ ಸಿಟಿಸನ್ಸ್ಗೆ ಮಾಡಲಾಗಿದೆ. ಇದರಲ್ಲಿ 8.2ರಷ್ಟು ಬಡ್ಡಿ ದರವನ್ನು ನೀಡಲಾಗಿದೆ. ಮಿನಿಮಮ್ ಇದರಲ್ಲಿ 75,000 ರೂಪಾಯಿ ಹಣವನ್ನು ಹಾಕ್ಬೋದು ಈ ಸ್ಕೀಮಿನ ಅಡಿಯಲ್ಲಿ. ಮ್ಯಾಕ್ಸಿಮಮ್ ಇದರಲ್ಲಿ 15 ಲಕ್ಷದ ರೂಪಾಯಿ ತನಕ ಹಾಕ್ಬೋದು. ಹಾಗೆ ಇದರಲ್ಲಿ ಅವಧಿ ಏನಿದೆ, 5ರಿಂದ 10 ವರ್ಷದ ಅವಧಿ ಇದೆ. ಇದನ್ನು ನೀವು ಸ್ಪೌಸನ್ನು ನೀವು ಮೆನ್ಷನ್ ಮಾಡಿ, ಅಂದರೆ ವೈಫಿನಿಗೂ ಸಹ ಇದರಲ್ಲಿ ಮೆನ್ಷನ್ ಮಾಡಿಕೊಂಡು ಅವರ ಹೆಸರಲ್ಲೂ ಸಹ ನೀವು ಜಾಯಿಂಟ್ ಅಕೌಂಟ್ ಆಗಿತ್ತು ಥ್ರೂ ಸಹ ಹಾಕುವಂಥ ಒಂದು ಆಪ್ಷನ್ ಕೊಡಲಾಗಿದೆ ಅನ್ನುವಂಥ ವಿಚಾರ. ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಸೀನಿಯರ್ ಸಿಟಿಸನ್ ಆಗಿದ್ದಲ್ಲಿ. ಹಾಗೆ ಬಂದ್ಬಿಟ್ಟು ಇದರಲ್ಲಿ ಪೇಔಟ್ ಅಂತ ಏನಿದೆ, ತಿಂಗಳು ತಿಂಗಳಿಗೆ ಮಂತ್ಲಿ ಇನ್ಕಮ್ ರೀತಿ ಬರ್ತಾ ಹೋಗುತ್ತೆ, ಜನ್ರೇಟ್ ಆಗ್ತಾ ಹೋಗುತ್ತೆ ಅನ್ನೋಂಥ ವಿಷಯ. ಟ್ಯಾಕ್ಸು ಇದಕ್ಕೆ ಎಲಿಜಿಬಿಲಿಟಿ ಅನ್ನೋದು ಇರೋದಿಲ್ಲ ಅನ್ನುವಂಥ ವಿಚಾರ ಟ್ಯಾಕ್ಸು. ಹಾಗೆ ವಿತ್ಡ್ರಾವಲ್ ಏನಿದೆ, ಇದರಲ್ಲಿ 6 ತಿಂಗಳವರೆಗೆ ಲಾಕ್ ಇರುತ್ತೆ. 6 ತಿಂಗಳ ನಂತರ ನೀವು ಪ್ರೀಮೆಚೂರ್ ವಿತ್ಡ್ರಾವಲನ್ನು ಮಾಡ್ಬೋದು ಅನ್ನುವಂಥ ವಿಷಯ. ಇದೆಲ್ಲ ಅಂಶವನ್ನು ನಾನು ಹೇಳಿದೆ ಸುಮಾರು 3 ಸ್ಕೀಮ್ ಬಗ್ಗೆ. ಈಗ ಈ 3 ಸ್ಕೀಮಲ್ಲಿರುವಂತಹ ವಿಶೇಷತೆ ಬಗ್ಗೆ ಎಲ್ಲ ನಾನು ಹೇಳಿದ್ದೀನಿ. ಇದರಲ್ಲಿ ಎರಡನೆಯ ಸ್ಕೀಮ್ ಆದಂತಹ ಸ್ಪೌಸ್ ಬೆನಿಫಿಟ್ ಜಾಯಿಂಟ್ ಡೆಪಾಸಿಟ್ ಸ್ಕೀಮನ್ನು ಬಗ್ಗೆ ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಹೇಳೋಣ ಅಂತ ಇದ್ದೀನಿ. ಇದರಲ್ಲಿ ಒಂದು ಉದಾಹರಣೆಗೆ ಒಂದು ಅಮೌಂಟನ್ನು ಹೇಳ್ತೀನಿ. 2,22,222 ರೂಪಾಯಿ ಹಾಕಿದ್ರೆ ಎಷ್ಟು ಬರುತ್ತೆ ಅನ್ನುವಂಥ ಒಂದು ಕ್ಯಾಲ್ಕುಲೇಷನನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸ್ಪೌಸ್ ಬೆನಿಫಿಟ್ ಜಾಯಿಂಟ್ ಡೆಪಾಸಿಟ್ ಸ್ಕೀಮಿನಲ್ಲಿ ಹಾಕುವಂಥ ಒಂದು ಪ್ರಿನ್ಸಿಪಲ್ ಅಮೌಂಟ್ 2,22,222 ರೂಪಾಯಿ ಹಾಕಿದ್ರೆ 3 ವರ್ಷದಕ್ಕೆ 7.8% ಬಡ್ಡಿ ಅಂತ ಹೇಳಿದಾಗ ಒಟ್ಟು ಮೆಚುರಿಟಿ ಅಮೌಂಟ್ ಏನಿದೆ ಅದು 2,77,315 ರೂಪಾಯಿ. ಅಲ್ಲಿಗೆ ಇಂಟ್ರೆಸ್ಟ್ ಅಂದರೆ ಬಡ್ಡಿ ಸುಮಾರು 55,093 ರೂಪಾಯಿ ಆಗಿರುತ್ತೆ. ಅದುವೇ 5 ವರ್ಷದ ಅವಧಿ ಅಂತಂದರೆ ಆ ಒಂದು ಬಡ್ಡಿ ದರ ಏನಿದೆ 1,03,929 ರೂಪಾಯಿ. ಮತ್ತು 7 ವರ್ಷದ ತನಕ ಈ ಒಂದು ಹಣವನ್ನು ಹಾಕಿದ್ದಲ್ಲಿ 2,22,222 ರೂಪಾಯಿನಲ್ಲಿ ಸುಮಾರು 1,61,178 ರೂಪಾಯಿ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಆರ್ಟಿಕಲ್ ಇದೆ. ಆ ಆರ್ಟಿಕಲ್ನ ಸಹ ನಾನು ಫಸ್ಟ್ ಕಮೆಂಟಲ್ಲಿ ಹಾಕ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಹೋದರೆ ನಿಮಗೆ ಆ ಆರ್ಟಿಕಲ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ ಅನ್ನುವಂಥ ವಿಷಯನ ಹೇಳ್ತೀನಿ. ಅದರಲ್ಲಿ ಎಲ್ಲ ಬಡ್ಡಿ ದರ ಹೇಗೆ ಕ್ಯಾಲ್ಕುಲೇಟ್ ಮಾಡಿದ್ದಾರೆ ಮತ್ತು ಇದಕ್ಕೆ ಅಡಿಷ್ನಲ್ ಇನ್ಫಾರ್ಮೇಷನು ಸಹ ನಿಮಗೆ ಸಿಗುತ್ತೆ ಅನ್ನುವಂಥ ವಿಷಯ.
ಹಾಗೆ ನಿಮ್ಮ ವೈಫಿಗೆ ಈ ಒಂದು ಡೆಪಾಸಿಟ್ನ ಹಾಕೋದ್ರಲ್ಲಿ ಇದರ ಗಿಫ್ಟ್ ಎಕ್ಸೆಪ್ಷನ್ ಸಿಗುತ್ತೆ. ಗಿಫ್ಟ್ ಟ್ಯಾಕ್ಸ್ ಅಂತ ಏನು ಹೇಳ್ತೀವಿ, ಈ ಗಿಫ್ಟ್ ಟ್ಯಾಕ್ಸಿನ ಎಕ್ಸೆಂಪ್ಷನ್ ಸಹ ಈ ಒಂದು ಸ್ಕೀಮ್ ಅಡಿಯಲ್ಲಿ ಸಿಗುತ್ತೆ ಅನ್ನುವಂಥ ವಿಷಯ. ಆಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿ ಇರುತ್ತೆ, ಹಾಗೆ ಫ್ಯಾಮಿಲಿಗೂ ಸಹ ಇದೊಂದು ರೀತಿ ಸೆಕ್ಯೂರ್ ಆಗಿರುತ್ತೆ ಅನ್ನುವಂಥ ವಿಚಾರ, ಮತ್ತು ಲಿಕ್ವಿಡಿಟಿ ಸಹ ಇರುತ್ತೆ ಅನ್ನುವಂಥ ಒಂದು ವಿಷಯ. ಹಾಗೆ ಜಾಯಿಂಟ್ ಓನರ್ಶಿಪ್ ಇರೋದ್ರಿಂದ ಇದರಲ್ಲಿ ಪಾರದರ್ಶಕತೆ ಇರುತ್ತೆ ಹಣದ ವಿಷಯಕ್ಕೆ ಸಂಬಂಧಿಸಿದಂತೆ ಗಂಡ ಹೆಂಡತಿಯ ಮಧ್ಯದಲ್ಲಿ ಅನ್ನುವಂಥ ಒಂದು ವಿಷಯ. ಸೊ ಈ ಎಲ್ಲ ವಿಷಯವನ್ನು ಗಮನಿಸಿದ ನಂತರ ಉತ್ತಮವಾಗಿ ಇದರ ಬಡ್ಡಿಯನ್ನು ಅಂದರೆ ಪಡ್ಕೊಬೇಕು ಅಂದರೆ ಸುಮಾರು 5ರಿಂದ 7 ವರ್ಷದ ಅವಧಿಯವರೆಗೆ ಈ ಒಂದು ಸ್ಕೀಮ್ನಲ್ಲಿ investment ಮಾಡೋದು, ಹೂಡಿಕೆ ಮಾಡೋದು ಒಳ್ಳೆಯದು. ಅದರ ಮೂಲಕ ಕಾಂಪೌಂಡಿಂಗ್ ಬೆನಿಫಿಟ್ ಸಿಗುತ್ತೆ. ಮತ್ತು ಬರುವಂಥ ಬಡ್ಡಿಗಳೇನಿದೆ ಆ ಬಡ್ಡಿನ ಸಹ ಮರು ಹೂಡಿಕೆ ಅಂದರೆ ರೀಇನ್ವೆಸ್ಟನ್ನು ಇದೇ ಸ್ಕೀಮಲ್ಲಿ ರೀಇನ್ವೆಸ್ಟ್ಮೆಂಟ್ ಮಾಡಿದ್ರು ಸಹ ಗಣನೀಯವಾಗಿ ರಿಟರ್ನ್ಸ್ ಕೂಡ ಚೆನ್ನಾಗಿ ಸಿಗುತ್ತೆ ಅನ್ನುವಂಥ ಒಂದು ಅಂಶ ಆಗಿದೆ. ತುಂಬ ಲೋ ರಿಸ್ಕ್ ಆದಂತಹ ನಾನ್ ಮಾರ್ಕೆಟ್ ಲಿಂಕ್, ಯಾವುದೇ ರೀತಿ ಶೇರ್ ಮಾರ್ಕೆಟಿಗೆ ಲಿಂಕ್ ಆಗದಂತಹ ಕನ್ಸಿಸ್ಟೆಂಟಾಗಿ ಬಡ್ಡಿ ಕೊಡುವಂತಹ ಡೆಪಾಸಿಟ್ ಸ್ಕೀಮ್ಗಳ ಪೈಕಿ ಈ 3 ಸ್ಕೀಮ್ಸ್ಗಳು ಅಂತ ಹೇಳ್ಬೋದು. ತುಂಬ ಸ್ಮಾರ್ಟಾಗಿ ಇದರ ಬಗ್ಗೆ ಯೋಚನೆ ಮಾಡಬೇಕು ಅಂದರೆ ಈ 3 ಸ್ಕೀಮ್ಸಲ್ಲಿ ನಿಮ್ಮ ಹಣವನ್ನು ಡೈವರ್ಸಿಫೈ ಮಾಡ್ಕೊಬೋದು. ಅಂದರೆ 3 ಸ್ಕೀಮ್ಸಿಗೂ ಸ್ವಲ್ಪ ಸ್ವಲ್ಪ ಹಣವನ್ನು ಹಾಕ್ಬೋದು. ಒಂದರಲ್ಲಿ ನೀವು ಈ ಸ್ಮಾರ್ಟ್ ಸೇವರ್ ಡೆಪಾಸಿಟ್ ಸ್ಕೀಮಿನ ಮೂಲಕ 80Cನ ಬೆನಿಫಿಟ್ ತೊಗೊಂಡ್ರೆ, ಇನ್ನೊಂದು ಇದರಲ್ಲಿ ನಿಮ್ಮ ಒಂದು ವೈಫಿನ ಹೆಸರಿನಲ್ಲಿ ಈ ಒಂದು ಜಾಯಿಂಟ್ ಸ್ಪೌಸ್ ಡೆಪಾಸಿಟ್ ಸ್ಕೀಮಲ್ಲಿ ಏನು ಮಾಡ್ಬೋದು ಅಂದರೆ ನಿಮ್ಮ ಟ್ಯಾಕ್ಸ್ ಲಯಬಿಲಿಟಿನ ಕಡಿಮೆ ಮಾಡ್ಕೊಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಸೀನಿಯರ್ ಸಿಟಿಸನ್ಸ್ಗಳಿದ್ದಾರೆ ಅಂತಂದರೆ ಅವರ ಹೆಸರಲ್ಲಿ, ತಂದೆ ತಾಯಿ ಅಥವಾ ತಾತ ಅಜ್ಜಿ ಅವರ ಹೆಸರಲ್ಲೂ ಸಹ ನೀವು ಈ ಮೂರನೇ ಸ್ಕೀಮ್ ಆದಂಥ ಸೀನಿಯರ್ ಪ್ಲಸ್ ಮಂತ್ಲಿ ಇನ್ಕಮ್ ಸ್ಕೀಮಿನ ಮೂಲಕ, ಪ್ಲ್ಯಾನಿನ ಮೂಲಕ ಇನ್ನೂ ಈ ಒಂದು ಸ್ಕೀಮಿನಲ್ಲಿ ಹಣವನ್ನು ಹಾಕೋದ್ರ ಮೂಲಕ ನಿಮಗೆ ಡೈವರ್ಸಿಫಿಕೇಷನ್ ಸಿಗುತ್ತೆ, ಮತ್ತು ರಿಟರ್ನ್ಸಲ್ಲೂ ಸಹ ಡೈವರ್ಸಿಫಿಕೇಷನ್ ಸಿಗುತ್ತೆ, ಲಿಕ್ವಿಡಿಟಿ ಚೆನ್ನಾಗಿ ನಿಮಗೆ ಅವೈಲೇಬಲ್ ಆಗಿರುತ್ತೆ, ಮತ್ತು ಸೆಕ್ಯೂರ್ ಆಗು ನಿಮ್ಮ ಫ್ಯಾಮಿಲಿ ಇರುತ್ತೆ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಈ ಮಾಹಿತಿ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.